ಫಾರಿನ್ ಬ್ರೀಡ್ ಅಂತ ಎಡ್ಡೆ ತಿನ್ನೋದು.
ಸೀಸನ್ ಬಂದು November to July, migrating bird.
November to July.
ಒಂಜಿ ಬುಡ್ಲ ತೋಂಟೆ.
ಎಡ್ಡೆ ಒಂಜಿ 4 ಕೆಜಿ ಪಂದ.
ಜಾಸ್ತಿ ಇಪ್ಪು, ಜಾಸ್ತಿ ಇಪ್ಪು.
ಆತೆ.
ಕಮ್ಮಿ ಇಲ್ಲಿ ಇಲ್ಲಿ ಮೇಲೆ ಇಲ್ಲಿ ನೀರೊಳಗೆ ಕಲ್ಲು.
ಚಿಕ್ಕದು.
ಊಟದ ಮರಿತಾರೆ.
ಬಿದ್ರೆ ತಿನ್ನುತ್ತೆ. ಕ್ರೊಕೊಡೈಲ್, ಕ್ರೊಕೊಡೈಲ್ ಪಕ್ಕ ಸ್ಟೋನ್ ಪಕ್ಕ ಕ್ರೊಕೊಡೈಲ್ ಮೂವಿ.
ಗೊತ್ತಲ್ಲ, ದೊಡ್ಡದ ಚಿಕ್ಕದ?
ಬಿದ್ರೆ ತಿನ್ನುತ್ತೆ.
ದೊಡ್ಡದ ಚಿಕ್ಕದ? ದೊಡ್ಡದ ಚಿಕ್ಕದ?
ಓಪನ್ ಬಿಲ್ ಸ್ಟಾರ್ಕ್ ಅಂತ. ಅವೆಲ್ಲ ಮರಿಗಳು ಇವೆ. ಎಷ್ಟಿದೆ ಬೇಬಿ ಬರ್ಡ್ಸ್ ಅವೆಲ್ಲ. ಸೈಬೇರಿಯನ್ ನೋಡಿ, ಇಲ್ಲಿ ಎಷ್ಟಿದೆ ಬೇಬಿ ಬರ್ಡ್ಸ್ ಇದೆ. ಅಡಲ್ಟ್ ಬಂದು ಬೀಕ್ ಹತ್ರ ಗ್ಯಾಪ್.
ಮರಿ ಕಟ್ಟಿದೆ. ಗೂಡು ಕಟ್ಟಿದೆ.
ಸೆಂಟ್ರಲ್ಲಿ.
ಹಾಂ, ಕೆಳಗಡೆ ಇರೋದು.
ಕೆಳಗಿದ್ದ ನಿಮ್ ಇದು ಮಾಡ್ತಿದ್ದಲ್ಲ, ಅದು ಬಂದು ಪಾಂಡ್ ಎರೆನ್. ನೋಡಿ, ಆ ಮಳೆ ಚೀಲ ಹಾಕಿದ್ರೆ ಏನೂ ಆಗಲ್ಲ ನೋಡಿ, ಆ ಥರ ಡ್ಯಾಮೇಜ್ ಆಗಲ್ಲ. ಎಷ್ಟು ನೀರು ಬಂದಿದೆ ಯಾಕೆ ಒತ್ತಿರ್ತಾವಲ್ಲ ನೋಡಿ ಇಲ್ಲಿ. ಇಲ್ಲಿ ಹಾಕಿದ್ರು ನೋಡಿ ಪಕ್ಕದಲ್ಲಿ, ಆ ಥರ ಒತ್ತಿದ್ದಾಗ ಏನೂ ಆಗಲ್ಲ ಡ್ಯಾಮೇಜ್.
ಏನಾಗಲ್ಲ.
ಬಿಟ್ಟಾಗ. ಇಲ್ಲ ಅಂದ್ರೆ ಕೊಚ್ಕೊಂಡು ಹೋಗುತ್ತೆ. ನೋಡಿ, ಅಲ್ಲಿ ಟಾಪಲ್ಲಿ ನೋಡಿ, ಐಬಿಸ್ ಮರಿ ಇದೆ ನೋಡಿ. ಇಲ್ಲಲ್ಲ, ಅಲ್ಲಿ ಕಪ್ಪು ತಲೆ ಮತ್ತೆ ಬ್ಲ್ಯಾಕ್ ಇದೆ ನೋಡಿ, ಅಲ್ಲಿ ಮರಿ ಇದೆ ನೋಡಿ ಅಲ್ಲಿ.
ಹಾಂ.
ಅಲ್ಲಿ ಟಾಪಲ್ಲಿ.
ಹಾಂ ಹಾಂ ಮರಿ ಅಲ್ಲಿ ನೋಡಿ.
ಸುಟ್ಟು ಬಟಾಟೆ.
ನೋಡಿ ಅಲ್ಲಿ ಮರಿ.
ಮರಿ.
ಸಣ್ಣ ಪುಟ್ಟು ಮರಿ ಟಾಪಲ್ಲಿ.
ಚಿಕ್ಕ ಚಿಕ್ಕ ಮರಿ ಅಲ್ಲ, ನಾಲ್ಕೈದು.
ನೋಡಿ, ಇವೆಲ್ಲ ಮರಿ ಇನ್ನೂ ಇಲ್ಲಿ ಗೂಡೊಳಗಿದೆಯಲ್ಲ, ಇವೆಲ್ಲ ಮರಿ ಇನ್ನೂ ಆರಂತ ಇದ್ದಿಲ್ಲ. ಅಂದ್ರೆ ಅಡಲ್ಟ್ ಕಾಣ್ಬೋದು.
ಅಂದ್ರೆ ಆಡ್ತಾ ಇಲ್ಲ ಈಗ.
ಇನ್ನೂ ಆಡ್ತಲ್ಲ. ಅಲ್ಲಿ ಗ್ಯಾಪಲ್ಲಿ ಇದೆ ನೋಡಿ ಮರದ ಇದ್ರಲ್ಲಿ.
ಎಲ್ಲಿ ಸರ್?
ಅಲ್ಲಿ ಒಳಗೆ.
ಓ.
ಬ್ಯಾಟ್ಸ್.
ಅದೇಂತಿಲ್ಲ ಸರ್, ಮೀನಾ?
ಯಾವುದು?
ಪಕ್ಷಿಗಳೆಲ್ಲ.
ಪಕ್ಷಿಗಳೆಲ್ಲ ಮೀನು, ನ್ಯಾಚುರಲ್ ಮೀನು. ಏನು ಫೀಡಿಂಗ್ ಇಲ್ಲ, ಏನಿಲ್ಲ.
ಎಲ್ಲ ಫುಲ್ ಅದು ಫಾರಿನ್?
ಹ್ಞೂ, ಎಲ್ಲ ಫಾರಿನ್. ಬ್ಲ್ಯಾಕ್ ಎಲ್ಲ ಬಂದು ಇಂಡಿಯನ್.
ಇಂಡಿಯನ್. ಅದೊಂದು ಕಾಗೆ ಇದೆ.
ಹ್ಞೂ, ಎಲ್ಲ ಕಾಗೆ ಇದೆ. ಇಂಡಿಯಾದೊಂದು ಕಾಗೆ.
Pure Indian.
ನೋಡಿ, ಇದು ಬ್ಲ್ಯಾಕ್ ಹೆಡ್ ಮತ್ತೆ ಬಾಡಿ ವೈಟ್ ಬಂದು ಐಬಿಸ್.
ಐಜಿ ಸರ್, ಅದೇ ಎಲ್ಲಿದು?
ಬ್ಲ್ಯಾಕ್ ಹೆಡ್ ಐಬಿಸ್ ಅಂತ.
ಕೊಕ್ಕರೆ ಇದ್ದ.
ಅವಾಗ ಹೋಗ್.